ಹಾಂ,
ಸೊಳ್ಳೆ ಬತ್ತಿನ ನೀವು ಒಂದ್ ರೂಮಲ್ಲಿ ಹಚ್ಬಿಟ್ಟು ಬಾಗ್ಲಾಕೊಂಡ್ ಬಂದ್ಬಿಡಿ. ಆಸ್ತಮ ಇರೋರು, ಅಲರ್ಜಿ ಇರೋರು ಯಾರೇ ಒಳಗ್ ಹೋದ್ರು ಅವ್ರಿಗೆ ಯಾವುದೇ ತರದ ಸೈಡ್ ಎಫೆಕ್ಟ್ ಆಗಲ್ಲ.
ಓಕೆ. ಹಾಯ್ ಮೇಡಮ್, ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಂದಿನಿ.
ಎಲ್ಲಿಂದ ಬರ್ತಾ ಇದ್ದಾರೆ ಮೇಡಮ್?
ನಾವು ಮದ್ದೂರು ತಾಲೂಕು ಇದು ಯಮನಹಳ್ಳಿ ಗ್ರಾಮದವರು.
ಮೇಡಮ್, ಈಗ ಒಂದಷ್ಟು ಪ್ರಾಡಕ್ಟ್ಸ್ ನೋಡ್ತಾ ಇದೆ.
ಹಾ
ಏನೆಲ್ಲ ಪ್ರಾಡಕ್ಟ್ಸ್ ನೀವು ಈ ಒಂದು ಮೇಳಕ್ಕೆ ತಗೊಂಡು ಬಂದಿದ್ದೀರಾ?
ಸರ್, ನಾನು ಒಂದು 10 ವರ್ಷದಿಂದ ನನ್ನ ಮನೇಲೇ ಮಾಡುವಂತ ಹೋಮ್ ಮೇಡ್ ಪ್ರಾಡಕ್ಟ್ಗಳು, ಮಸಾಲ ಪ್ರಾಡಕ್ಟ್ಗಳು
ಓಕೆ
ಇಷ್ಟುವೆ. ಇದು ಪಂಚಗವ್ಯ, ಅದು ಇದು ಪಂಚಗವ್ಯದು.
ಓಕೆ
ಇದು ಗೋಶಾಲೆಯಿಂದ ತರಿಸ್ತೀವಿ ಸರ್ ಇಷ್ಟು ಐಟಮು.
ಓಕೆ
ಅವರಿಂದ ಇನ್ಸ್ಪೈರ್ ಆಗಿರೋದು ನಾವು.
ಓಕೆ.
ಅಲ್ಲಿಂದ ನಾವು ನಾಟಿ ಹಸು ತಂದು ನಾವು ಮನೆಯಲ್ಲಿ ತಯಾರಿಸುವಂಥದ್ದು ಇದಿಷ್ಟುವೆ.
ಬೆರಣಿ.
ಬೆರಣಿ, ಧೂಪ, ದೇವ್ರ ಧೂಪ, ದೀಪ.
ಹಾಂ, ಹ್ಞೂ, ಓಕೆ
ಇದನ್ನ ಮಂಗಳವಾರ ಶುಕ್ರವಾರ ತುಪ್ಪ ದೀಪ ಹಚ್ಚುತ್ತಾರಲ್ಲ ಸರ್, ಚೆನ್ನಾಗಿರೋದು.
ಓಕೆ. ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ. ಈ ಸಗಣಿಯಿಂದ ಮಾಡಿರ್ತಕ್ಕಂಥ ದೀಪಗಳು
ಸಗಣಿ, ನಾಟಿ ಹಸು ಸಗಣಿನೇ ಆಗ್ಬೇಕು ಸರ್. ಮಾಮೂಲಿ ಸಗಣಿ ನಿಮ್ಗೆ ಯಾವುದೇ ಕಾರಣಕ್ಕೂ ಇದು ಹಾ ಶೇಪ್ ಅಲ್ಲ, ಶೇಪ್ ಬರುತ್ತೆ, ರಿಸಲ್ಟ್ ಬರಲ್ಲ, ರಿಸಲ್ಟ್ ಬರಲ್ಲ.
ಬರಲ್ಲ, ಮೋಲ್ಡ್ ಶೇಪ್ ಬರಲ್ಲ ಅಂತೀರಾ? ಹಾಂ, ಅಂದ್ರೆ ಅದ್ರದ್ದು ರಿಸಲ್ಟ್ ಬರಲ್ಲ.
ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಇದ್ರಲ್ಲಿ.
ಓಕೆ.
ಹಾ, ನಾಟಿ ಹಸುವಿಂದೇ ಆಗ್ಬೇಕು.
ಸೊ ಹಾಗಾಗಿ ನಾಟಿ ಹಸುವಿಂದೇ ಸಗಣಿಯನ್ನ ಉಪಯೋಗಿಸ್ಬೇಕು.
ಹೌದು, ಇದೆಲ್ಲ ನಾವು ಗೋಶಾಲೆಯಿಂದಾನೇ ತರ್ಸೋದು. ಇದೇ ಧೂಪ, ದೇವ್ರ ಧೂಪ.
ಇದು ಬಂದ್ಬಿಟ್ಟು ಓಕೆ,
ನಿಮ್ಗೆ ಗಂಧದ ಕಡ್ಡಿಲಿ ಬ್ಯಾಂಬೋ ಸ್ಟಿಕ್ ಹಾಕಿರ್ತಾರೆ, ಅದು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತೆ, ಇದು ಆಕ್ಸಿಜನ್ ರಿಲೀಸ್ ಮಾಡುತ್ತೆ.
ಹೌದು, ಹಾಂ, ಸಗಣಿ.
ಹೆಚ್ಚೆಚ್ಚು ಅದು ನಾಟಿ ಹಸು ಸಗಣಿಲೆ ಹೆಚ್ಚಿನ ಆಕ್ಸಿಜನ್ ರಿಲೀಸ್ ಮಾಡೋದು ನಾಟಿ ಹಸು ಸಗಣಿಲೆ.
ಓಕೆ. ಈಗ ಆಸ್ತಮ ಅಂತ ಎಲ್ಲ ಇರೋರು ಎಲ್ಲ.
ಹಾ ಅಂತ ಅದನ್ನ ಹೇಳ್ತೀನಿ ಸರ್. ಸೊಳ್ಳೆ ಬತ್ತಿ ಮಾಡ್ತೀವಿ, ಅದು ಮಾಡಿಲ್ಲ, ಸ್ಟಾಕ್ ಇರ್ಲಿಲ್ಲ.
ಹಾಂ,
ಸೊಳ್ಳೆ ಬತ್ತಿನ ನೀವು ಒಂದ್ ರೂಮಲ್ಲಿ ಹಚ್ಬಿಟ್ಟು ಬಾಗ್ಲಾಕೊಂಡ್ ಬಂದ್ಬಿಡಿ. ಆಸ್ತಮ ಇರೋರು, ಅಲರ್ಜಿ ಇರೋರು ಯಾರೇ ಒಳಗ್ ಹೋದ್ರು ಅವ್ರಿಗೆ ಯಾವುದೇ ತರದ ಸೈಡ್ ಎಫೆಕ್ಟ್ ಆಗಲ್ಲ,
ಓಕೆ, ಕೆಮ್ಮೆಲ್ಲ ಬರಲ್ಲ.
ಕೆಮ್ಮು ಬರಲ್ಲ, ಆಸ್ತಮ ಏನು ಇದಾಗಲ್ಲ, ಎಫೆಕ್ಟ್ ಆಗಲ್ಲ.
ಓಕೆ ಓಕೆ
ಇದು ಹೋಮದ ಬೆರಣಿ, ಇದು ಅಗ್ನಿಹೋತ್ರ.
ಓಕೆ
ಬೆಳಿಗ್ಗೆ ಸೂರ್ಯಾಸ್ತ, ಇದು ಸೂರ್ಯ ಉದಯವಾಗುವಾಗ ಸೂರ್ಯಾಸ್ತ ಆಗುವಾಗ ಮಾಡ್ತಾರಲ್ಲ ಅಗ್ನಿಹೋತ್ರ, ಅದು ನಮ್ಮಲ್ಲಿ ನಾವು ಮಾಡ್ತೀವಿ ಮನೆಯಲ್ಲಿ.
ಓಕೆ ಓಕೆ.
ಇದು
ಏನೋ ಇಲ್ಲ.
ಫೆನೈಲ್ ಸರ್,
ಸೊ ಇದು ಕೂಡ ಗೋಮಯನ ಇದು?
ಇದು ಗೋಮಯದಿಂದ, ಇದರಿಂದ ಗೋರ್ಕದಿಂದ ಮಾಡಿರೋದು.
ಓಕೆ, ಇದೆಲ್ಲ ನೀವೇ ಓನ್ ಪ್ರಾಡಕ್ಟಾ?
ಹಾ, ಇದು ನಾವು ಮನೇಲೆ ಮಾಡೋದು, ಫುಡ್ ಎಸೆನ್ಸ್ ಹಾಕೋದು, ಯಾವುದೇ ತರ ಕಲರಿಂಗ್ ಇಲ್ಲ.
ಓಕೆ, ಫುಡ್ ಎಸೆನ್ಸ್ ಎಲ್ಲ. ಓಕೆ, ಈಗ ನೀವು ಹೇಳಿದ್ರಿ ಒಂದಷ್ಟು ಮಸಾಲ ಐಟಮ್ಸ್ನೆಲ್ಲ ಮಾಡ್ತೀವಿ ಅಂತ ಅಂದ್ಬಿಟ್ಟು.
ಹ್ಮ್ ಹಾ ಹ್ಮ್ ಹ್ಮ್ ನಂದು ಮಂಡ್ಯ, ಮದ್ದೂರು, ಮೈಸೂರು ಅಲ್ಲದೆ 4-5 ದೇಶಗಳಿಗೆ ಹೋಗಿದೆ ಸರ್, ಫಾರಿನ್ಗೆ.
ಸೊ ಇದೆಲ್ಲ ಬಂದ್ಬಿಟ್ಟು ಏನೇನು ಮಸಾಲ? ಹ್ಞೂ, ಅಂದರೆ ವಿದೇಶಕ್ಕೂ ಕೂಡ ನೀವು ರಫ್ತು ಮಾಡ್ತೀರಾ?
ಅಮೆರಿಕಾ, ದುಬೈ, ಕೆನಡಾ ಎಲ್ಲ ಕಡೆಗೂ ಸರ್.
ಹ್ಞೂ, ಸೊ ಓಕೆ, ಅಂದರೆ ಈಗ ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ, ಮಟನ್.
ಎಲ್ಲ ತರ ಸರ್. ಮೆಣಸಿನ್ಕಾಯಿ ಪುಡಿ, ಮಟನ್ ಸಾರು ಪುಡಿ, ಸಾಂಬಾರ್ ಪೌಡರು, ಚಟ್ನಿ ಪೌಡ್ರುಗಳು, ಇದು ಬಿಸಿಬೇಳೆ ಬಾತು, ವಾಂಗಿ ಬಾತು, ರಸಮು, ಗರಂ ಮಸಾಲ ಅಲ್ಟಿಮೇಟ್ ನಮ್ದು.
ಹ್ಞೂ ಹ್ಞೂ ಹ್ಞೂ, ಓಕೆ, ಇದು ಫಾಸ್ಟ್ ಮೂವಿಂಗ್ ಇದು?
ಹಾ, ಓ ಫಾಸ್ಟ್ ಮೂವಿಂಗು ಸ್ವಲ್ಪ ಇದು ಕಾಸ್ಟ್ಲಿನವೇ ಅದು. ಕಾಸ್ಟ್ಲಿ ಆದ್ರೂ ಜನ ತಕಂತಾರೆ ನಮ್ಮಲ್ಲಿ.
ಓಕೆ ಓಕೆ.
ನನ್ನ ಕಸಿನ್.
ಸೊ ಇದೇನು ಮೇಡಮ್ ಇದು?
ಇದು ಪುಳಿಯೋಗರೆ ಗೊಜ್ಜು ಸರ್. ಇದು ಅಷ್ಟೇ, ತುಂಬಾ ಫಾಸ್ಟ್ ಮೂವಿಂಗ್.
ಓಕೆ ಓಕೆ, ಇಷ್ಟೆಲ್ಲ ಐಟಮ್ಸು ನೀವೇ ಮಾಡ್ತಾಯಿದ್ದೀರಾ?
ನಾವೇ ಮಾಡೋದು, ನಾನೇ ಮನೇಲಿ ಮಾಡೋದು.
ನೀವೇ
ಇಬ್ರಿಗೆ ಕೆಲಸ ಕೊಟ್ಟಿದ್ದೀನಿ, ವರ್ಕ್.
ಇಬ್ಬರು ಕೆಲಸ ಕೊಟ್ಟಿದ್ದಾರೆ ಅಂದರೆ ಮಹಿಳಾ ಸ್ವಾವಲಂಬನೆ ಒಂದಷ್ಟು ಇಬ್ಬರಿಗೆ ಕೆಲಸ ಕೊಡೋದು.
ನಾನು ನಮ್ಮ ಯಜಮಾನ್ರು ಜೊತೆಲಿ ಸೇರ್ಕೊಂಡು ಮಾಡೋದು. ಇಬ್ರು.
ಓಕೆ ಮೇಡಮ್, thank you. ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
8970801311.
Thank you madam.
Thank you sir.